ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯತಿಯಲ್ಲಿ ಮತ್ತೊಂದು ಹಗರಣ ಬೆಳಕಿಗೆ ಬಂದಿದೆ. ಅದೇನಪ್ಪ ಅಂದ್ರೆ, ವಸತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಮನೆಗಳು ಮಂಜೂರಾಗಿ ಬಂದಿವೆ. ಆದರೆ ಆ ಮನೆಗಳನ್ನು ಫಲಾನುಭವಿಗಳಿಗೆ ಹಂಚಲು ಅವರಿಂದ ಹಣದ ಬೇಡಿಕೆ ಇಡಲಾಗ್ತಾ ಇದೆ. ಆ ಫಲಾನುಭವಿಗಳಿಂದ 10,000ದಿಂದ 12,000ಗಳವರೆಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅಂದ್ರೆ ಯಾರು 10ರಿಂದ 12,000 ರೂಪಾಯಿ ಕೊಡುತ್ತಾರೋ ಅವರಿಗೆ ಮಾತ್ರ ಮನೆಗಳನ್ನ ಕೊಡುತ್ತಾರೆ. ಯಾರು ಹಣ ಕೊಡುತ್ತಾರೋ ಅವರಿಗೆ ಮಾತ್ರ ಮನೆಗಳನ್ನ ಕೊಡುತ್ತೇವೆ ಅಂತ ರಾಜಾರೋಷವಾಗಿ ಹೇಳ್ತಾರೆ.
ಏನ್ ಹೇಳ?
ಇದನ್ನ ಅಮೌಂಟ್ ಏನೋ ತಗೋತಾ ಇರತ್ತಿರ್ಲ.
ಹಾ.
ಒಂದ್ ಮನಿಗಿ ಎಟ 12,000, 10,000.
ಹಾ, ಇಲ್ಲ, ಅದಕ್ಕೆ ನಮ್ದು ಏನೈತಿ ಅದ್ರೊಳಗ ಅವ್ರು ಅಲ್ಲಿ ಕೊಡಾಕ್ತಾರೋ ಡೈರೆಕ್ಟ್ NSF ದಿಂದ ಇವ್ರು ತಗೋಕತ್ತಾರು.
ಅಟ ಅಟ ರೀ, ಅದ್ನ ನಾವ್ ಅದ್ನ ಮಾಡತ್ತೀವ್ರಿ.
ಹಾ.
ಹಾಗಾದ್ರೆ ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ವಾ? ಈ ಪಂಚಾಯಿತಿಯ ಬಗ್ಗೆ ಎಷ್ಟೋ ಹಗರಣಗಳ ಬಗ್ಗೆ ನಾವು ನಮ್ಮ ಚಾನೆಲ್ನಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿದ್ದೇವೆ. ಆದರೆ ಯಾರೊಬ್ಬರು ಕೂಡ ಅದಕ್ಕೆ ಕ್ಯಾರೆ ಅನ್ನುತ್ತಿಲ್ಲ ಬಿಡಿ. ಇದರಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯ ಅಧಿಕಾರಿಗಳ ಕೈವಾಡ ಹಾಗೂ ಗ್ರಾಮ ಪಂಚಾಯಿತಿ ಮೆಂಬರ್ಗಳ ಕೈವಾಡ ಇದೆ ಅಂತ ನಮಗೆ ನೇರವಾಗಿ ಗೊತ್ತಾಗುತ್ತೆ ಪ್ರಿಯ ವೀಕ್ಷಕರೇ. ಉಚಿತವಾಗಿ ಬಂದ ಮನೆಗಳನ್ನ ಇವರು ಉಚಿತವಾಗಿ ಕೊಡೋದಿಲ್ಲ. ಯಾಕೆಂದ್ರೆ ಇವರಿಗೆ ತಿನ್ನೋದು ಅಭ್ಯಾಸವಾಗಿ ಬಿಟ್ಟಿದೆ. ಯಾಕಂದ್ರೆ ಯಾವುದೇ ಯೋಜನೆ ಬಂದರೂ ಕೂಡ ದುಡ್ಡಿಲ್ಲದೆ ಯಾವುದೇ ಕೆಲಸವನ್ನ ಇವರು ಮಾಡೋದಿಲ್ಲ. ಇವರನ್ನ ಹೀಗೆ ಬಿಟ್ರೆ ಎಲ್ಲ ಯೋಜನೆಗಳ ಹಣ ಬಂದಿದ್ದನ್ನ ತಿಂದು ಬಿಡ್ತಾರೆ. ಅದಕ್ಕೋಸ್ಕರ ನಮ್ಮ ಬೇಡಿಕೆ, ನಮ್ಮ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಈ ಪಂಚಾಯಿತಿಯನ್ನ ಲೋಕಾಯುಕ್ತರಿಗೆ ಒಪ್ಪಿಸಬೇಕು. ಸರಿಯಾದ ತನಿಖೆ ಇಲ್ಲಿ ಮಾಡಬೇಕಾಗ್ತದೆ. ಹಾಗೂ ಈ ಮಾಹಿತಿಯನ್ನ ಸರ್ಕಾರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಿಳಿಸಲು ನಾವು ಇದೀಗ ಮುಂದಾಗಿದ್ದೇವೆ. ಮುಂದೆ ಏನಾಗುತ್ತೋ ಎನ್ನುವುದನ್ನ ಮುಂದಿನ ಸುದ್ದಿಗಾಗಿ ಮುಂದಿನ ಸಂಚಿಕೆಯಲ್ಲಿ ಕಾಯ್ದು ನೋಡಿ ವೀಕ್ಷಕರೇ. Bureau report, RD News, Mudalgi.